ತಡಾ! ನನಗೆ ಈ ಸ್ಮಾರ್ಟ್ ವಾಚ್ನ ಗಿಫ್ಟ್ ಕೊಟ್ಟಿದ್ದು ಆ, ಸಾಗರದ R V mobiles Vasanth ಮಾಮ. ನೋಡೋಣ ಹೇಗಿದೆ ಅಂತ. ತುಂಬ ಎಕ್ಸೈಟೆಡ್ ಆಗಿದ್ದೀನಿ ನೋಡೋಕ್ಕೆ. ವಾವ್, ಚೆನ್ನಾಗಿದೆ, ಚೆನ್ನಾಗಿದೆ, ಚೆನ್ನಾಗಿದೆ. ಆನ್ ಮಾಡಿಬಿಡ್ತೀನಿ. ಹಾಂ, ಆನ್ ಆಯಿತು. ತುಂಬ ಚೆನ್ನಾಗಿದೆ. ನನಗೆ ಕಲರ್ ತುಂಬ ಇಷ್ಟ ಆಯಿತು. ಇದರಲ್ಲಿ ಬರೀ ಬೆಲ್ಟು ಇದು ಒಂದೇ ಕಲರ್ ಅಲ್ಲ, ಇದರಲ್ಲಿ ಬ್ಲ್ಯಾಕ್ ಕಲರು ಕೊಟ್ಟಿದ್ದಾರೆ. ಇದರಲ್ಲಿ ಎಲ್ಲ ಆಪ್ಷನ್ಸು ಇದೆ. ಹಾಂ, ಈಗ ನನ್ನ ಕೈಗೆ ಹಾಕ್ಕೊಂಡು ನೋಡ್ತೀನಿ. ಆಹಾ, ತುಂಬ ಕಂಫರ್ಟೇಬಲ್ ಆಗಿದೆ. ನನಗೆ ಈ ಸ್ಮಾರ್ಟ್ ವಾಚ್ನ ಗಿಫ್ಟ್ ಕೊಟ್ಟಿದ್ದಕ್ಕೆ thank you so much Vasanth ಮಾಮ.